ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ಇವತ್ತು ಶಾವಿಗೆ ಪಾಯಸ ಅಥವಾ ಇದನ್ನು ಹಾಲು ಪಾಯಸ ಅಂತ ಕೂಡ ಕರಿಬೋದು. ಯಾಕೆಂದರೆ ನಾವು ಜಾಸ್ತಿ ಸ್ವಲ್ಪ ಹಾಲು ಸೇರಿಸ್ಕೊಂತ ಹೋಗ್ತಾ ಇದ್ದಂಗೆ ಇದು ಹಾಲು ಪಾಯಸ ಟೇಸ್ಟ್ ಕೊಡುತ್ತೆ. ಹಂಗಾಗಿ ಹಾಲು ಪಾಯಸ ಅಂತ ಕೂಡ ಕರಿಬೋದು. ತುಂಬ ಕಡಿಮೆ ಇಂಗ್ರೀಡಿಯೆಂಟಲ್ಲಿ ಮನೆಯಲ್ಲೇ ನ್ಯಾಚುರಲಾಗಿ ಸಿಗೋ ಇಂಗ್ರೀಡಿಯೆಂಟ್ ಯೂಸ್ ಮಾಡಿಕೊಂಡು ಪಾಯಸ ಮಾಡ್ತೀನಿ. ತುಂಬ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಈಗ ಶಾವಿಗೆ ಪಾಯಸ ಮಾಡೋದು ಹೇಗೆ ಅಂತ ನೋಡ್ಕೊಂಬೋಣ. ಸ್ಟೌವಲ್ಲಿ ಒಂದು ಪಾ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಾನು ನಂದಿನಿ ತುಪ್ಪ ಯೂಸ್ ಮಾಡ್ತೀನಿ, ಹಾಗಾಗಿ ಅದನ್ನೇ ಹಾಕ್ಕೊಂಡಿದ್ದೀನಿ. ನೀವು ಯಾವ ತುಪ್ಪ ಯೂಸ್ ಮಾಡ್ತೀರೋ ಅದು ಹಾಕ್ಕೊಳ್ಳಿ. ಎಣ್ಣೆ ತುಪ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಏಳರಿಂದ ಎಂಟು ಗೋಡಂಬಿನ ಈ ಥರ ಪೀಸ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಗೋಡಂಬಿನ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಾವು ಇದರಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಶಾವಿಗೆನ ಹೇಗೆ ಹುರ್ಕೋತೀವೋ ಹಾಗೆ ಪಾಯಸ ಒಳ್ಳೆ ಟೇಸ್ಟ್ ಇರುತ್ತೆ. ಸೀಸ್ಬಾರ್ದು, ಫುಲ್ಲು ಲೋ ಫ್ಲೇಮ್ ಅಂದರೆ ಸಿಮ್ಮಲ್ಲೇ ಇಟ್ಕೊಂಡು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಈಗ ನೋಡಿ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಆಗಿದೆ. ಈಗ ಇದಕ್ಕೆ ಒಂದು ಏಳರಿಂದ ಎಂಟು ದ್ರಾಕ್ಷಿ ಸೇರಿಸ್ಕೊಂಡಿದ್ದೀನಿ. ನಾನು ಗೋಡಂಬಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಬಾದಾಮಿ ಕೂಡ ಯೂಸ್ ಮಾಡ್ಕೋಬೋದು, ಒಳ್ಳೆ ಟೇಸ್ಟ್ ಇರುತ್ತೆ ಗೋಡಂಬಿ ಜಾಸ್ತಿ ಹಾಕಿದ್ರೆ. ಈಗ ನೋಡಿ ದ್ರಾಕ್ಷಿ ಮತ್ತು ಗೋಡಂಬಿ ಎರಡು ಲೈಟಾಗಿ ಬ್ರೌನ್ ಕಲರ್ ಆಗಿದೆ. ಇಷ್ಟ ಆದರೆ ಸಾಕು. ಈಗ ಇದನ್ನು ಒಂದು ಕಪ್ಗೆ ತೆಗೆದಿಟ್ಕೋತೀನಿ. ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ, ಸೀಸ್ಕೊಬೇಡಿ. ಈಗ ಅದೇ ಪಾತ್ರೆಗೆ ಒಂದೂವರೆ ಕಪ್ಪಷ್ಟು ಶಾವಿಗೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಅದಕ್ಕೊಂಚೂರು ತುಪ್ಪ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೋತೀನಿ. ನಾವು ಇದನ್ನು ಶಾವಿಗೆನ ಫುಲ್ಲು ಲೋ ಫ್ಲೇಮಲ್ಲಿ ಅಂದರೆ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಬೇಕು. ಒಂದೇ ಲೆವೆಲ್ಲಿಗೆ ಹುರಿಬೇಕು ಅಂದರೆ ನಾವು ಸಿಮ್ಮಲ್ಲೇ ಇಟ್ಕೋಬೇಕು. ಹೈ ಉರಿ ಮಾಡಿಕೊಂಡ್ರೆ ಒಂದು ಸಿಯುತ್ತೆ, ಒಂದು ಆಗೋದೇ ಇಲ್ಲ, ಆ ಥರ ಆಗುತ್ತೆ. ಆಗ ಪಾಯಸ ಟೇಸ್ಟ್ ಬರೋಲ್ಲ. ಹಾಗಾಗಿ ಪೇಷನ್ಸಿಂದ ಕಡಿಮೆ ಫ್ಲೇಮ್ ಅಂದರೆ ಸಿಮ್ಮಲ್ಲೇ ಇಟ್ಕೊಂಡು ಶಾವಿಗೆನ ಹುರ್ಕೋಬೇಕು. ನೋಡಿ ಎಲ್ಲವುದು ಬ್ರೌನ್ ಕಲರ್ ಆಗ್ತಾಯಿದೆ. ಈ ಥರ ನೀಟಾಗಿ ಶಾವಿಗೆ ಹುರ್ಕೊಂಡ್ರೆ ಪಾಯಸ ತುಂಬ ನೀಟಾಗಿ ಟೇಸ್ಟಾಗಿ ಬರುತ್ತೆ. ಈಗ ನೋಡಿ ಶಾವಿಗೆ ಹುರಿದು ಒಂದೇ ಲೆವೆಲ್ಗೆ ಕೆಂಪಗೆ ಹುರ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಶಾವಿಗೆ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು, ಶಾವಿಗೆ ಮುಳುಗುವಷ್ಟು ನೀರು ಸೇರಿಸ್ಕೊಂಡ್ರೆ ಸಾಕು. ಶಾವಿಗೆ ಬೇಯೋಕ್ಕೆ ಎಷ್ಟು ಬೇಕಷ್ಟು ಹಾಲು ಹಾಕಿ ಬೇಯಿಸ್ಕೋಬಾರ್ದು, ಫಸ್ಟ್ ನೀರು ಹಾಕಿನೇ ಬೇಯಿಸ್ಕೋಬೇಕು ಶಾವಿಗೆ. ಈಗ ನೋಡಿ ಬೆಂದಿದೆ, ಯಾವ ರೀತಿ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇವಾಗ ಇದಕ್ಕೆ ನಾನು ಕಾಯಿಸಿರೋ ಹಾಲನ್ನ ಸೇರಿಸ್ಕೋತೀನಿ. ಈಗ ಸ್ವಲ್ಪ ಸ್ವಲ್ಪ ಮಾತ್ರ ಸೇರಿಸಿ ತೋರಿಸ್ತೀನಿ ನಾನು ನಿಮಗೆ. ಇದಕ್ಕೆ ಕಾಯಿಸಿರೋ ಹಾಲು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾ ಹೋಗಬೇಕು. ಆ್ಯಡ್ ಮಾಡೋದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchen ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ಈಗ ನಾನು ನಾನು ಯಾವ ಕಪ್ಪಲ್ಲಿ ಶಾವಿಗೆ ತೊಗೊಂಡಿದ್ದೆ ಒಂದೂವರೆ ಕಪ್ಪು, ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದು ಕೂಡ ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಅಂದರೆ ನಾವು ಇದಕ್ಕೆ ಹಾಲು ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟು ಸರಿ ಹೋಗುತ್ತೆ. ಹಾಗಾಗಿ ಈಗ ನೋಡಿ ಸ್ವಲ್ಪ ಫ್ಲೇವರ್ಗೆ ಒಂದು ಐದರಿಂದ ಆರು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಒಳ್ಳೆ ಘಮ ಘಮ ಅಂತಿರುತ್ತೆ. ಈಗ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಕರಿದಿರೋದು ಏನು ಎತ್ತಿಟ್ಕೊಂಡಿದ್ದೆ ಅಲ್ಲ, ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಇನ್ನು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ನೀವು ಒಂದು ಬೆಳಗ್ಗೆ ಮಾಡಿದರೆ ಪಾಯಸ ರಾತ್ರಿ ತನಕ ಇಟ್ಕೊಂಡು ತಿಂತೀರಿ ಅಂದರೆ ಮೂರು ಟೈಮು ಸ್ವಲ್ಪ ಕಾಯಿಸಿರೋ ಹಾಲು ಸೇರಿಸ್ಕೊತ ಹೋದಷ್ಟು ಪಾಯಸ ಟೇಸ್ಟ್ ಬರುತ್ತೆ. ಮತ್ತು ಕಾಯಿಸಿರೋ ಹಾಲು ಸೇರಿಸ್ಕೊಳ್ಳೋದ್ರಿಂದ ಇದು ಪಾಯಸ ತಿಕ್ನೆಸ್ ಬರುತ್ತೆ. ಇದಕ್ಕೆ ನೀವು ಬಾದಾಮ್ ಪೌಡ್ರು ಮತ್ತು ಮಿಲ್ಕ್ ಮೇಡ್ ಕೂಡ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು. ಆದರೆ ನಾನು ಮನೇಲೇ ಸಿಗೋ ಇಂಗ್ರೀಡಿಯೆಂಟ್ ನ್ಯಾಚುರಲಾಗಿ ಮಾಡಿ ತೋರಿಸ್ತಿದ್ದೀನಿ. ಒಳ್ಳೆ ಟೇಸ್ಟ್ ಇರುತ್ತೆ. ಒಂದು ಸಲ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching.